ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೊನೆಗೂ ಅಂದುಕೊಂಡಿದ್ದನ್ನು ಸಾಧಿಸೇ ಬಿಟ್ರಲ್ಲ Modi. ಈ ನಾಲ್ಕು ಡೆವಲಪ್ಮೆಂಟ್ಸ್ ಭಾರತದ ಪವರ್ ಏನೀಗ ಜಗತ್ತಲ್ಲಿ ಮತ್ತು Modi ನಾಯಕತ್ವಕ್ಕಿರೋ ಬೆಲೆ ಏನು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. SCO ಶೃಂಗದ ಬೆನ್ನಲ್ಲೇ ಬಿಗ್ ಬಿಗ್ ಮೆಸೇಜ್ ಇದು ಇಡೀ ಜಗತ್ತಿಗೆ. ಏನ್ ಹಾಗಾದ್ರೆ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ನರೇಂದ್ರ Modi ಅವರು ನೋಡಿ ಗುರಿ ಇಟ್ಟ ಕಡೆಗೆ ಕರೆಕ್ಟಾಗಿ ಹೊಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಚೀನಾವನ್ನು ಬಗ್ಗಿಸಿದ Modi. ಕೆಲವೇ ಕೆಲವು ದಿನಗಳ ಹಿಂದೆ ನೆನಪಿದೆ, ನಾವು ಇದೇ SCO ದ ಅಂದರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಸಂಬಂಧಪಟ್ಟಂತಹ ಒಂದು ಸಭೆಗೆ ರಾಜನಾಥ್ ಸಿಂಗ್ ಅವರು ಹೋಗಿದ್ದಾಗ ಏನಾಗಿತ್ತು, ಅವತ್ತಿನ ಜಾಯಿಂಟ್ ಸ್ಟೇಟ್ಮೆಂಟಲ್ಲಿ ಪಹಲ್ಗಾಮ್ ದಾಳಿಯನ್ನೇ ಸೇರಿಸಿರಲಿಲ್ಲ, ಬದಲಾಗಿ ಬಲೂಚಿಸ್ತಾನದಲ್ಲಾದ ಅಟ್ಯಾಕ್ ಅನ್ನು ಸೇರಿಸಲಾಗಿತ್ತು. ಇದನ್ನು ಖಂಡಿಸಿತ್ತು ಭಾರತ, ಯಾವ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಲ್ಲ ಅಂತ ಗುಡುಗು ಬಂದಿದ್ರು ರಾಜನಾಥ್ ಸಿಂಗ್ ಅವರು. ಆದರೆ ಅದಾದ ಮೇಲೆ ಭಾರತ ಚೀನಾವನ್ನು ಹೇಗೆ ಬಗ್ಗಿಸಿದೆ ಅನ್ನೋದಕ್ಕೆ ಈಗ Modi China ಪ್ರವಾಸದ ಹೊತ್ತಲ್ಲಿ ಇದೇ SCO ದಲ್ಲಿ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನಲ್ಲಿ ಎಲ್ಲ ಸದಸ್ಯ ರಾಷ್ಟ್ರಗಳು ಕೂಡ ಏಪ್ರಿಲ್ ಇಪ್ಪತ್ತೆರಡರ ಟೆರರ್ ಅಟ್ಯಾಕ್ ಪಹಲ್ಗಾಮ್ ದಾಳಿಯನ್ನ ಒಕ್ಕೊರಲಿನಿಂದ ಖಂಡಿಸಿರೋದು, ಇದು ಭಯೋತ್ಪಾದಕ ಕೃತ್ಯ, ಇದನ್ನ ಎಲ್ಲರೂ ಖಂಡಿಸಲೇಬೇಕು. ಮತ್ತೆ ಆ ಬಲಿಯಾದಂತಹ ಕುಟುಂಬಸ್ಥರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನೋಡಿ ಯಾವ ರೀತಿ ಚೇಂಜ್ ಮಾಡಬಹುದು ನಾಯಕತ್ವದ ಪವರ್ ಎಂಥದ್ದು, ಭಾರತ ಎಲ್ಲಿದೆ ಈಗ ಅನ್ನೋದನ್ನ ಹೇಳ್ತಿರುವಂತಹ ಒಂದು ಬಿಗ್ ಡೆವಲಪ್ಮೆಂಟ್. ಇದೇ China ಇದರ ಸುದ್ದಿನೂ ಎತ್ತಿರ್ಲಿಲ್ಲ, ಇದೊಂದು ಭಯೋತ್ಪಾದಕ ದಾಳಿನೇ ಅಲ್ಲ ಅನ್ನೋ ಥರ ನೆಗ್ಲೆಕ್ಟ್ ಮಾಡಿತ್ತಲ್ಲ, ಅದೇ ಶೃಂಗದಲ್ಲಿ ಇವತ್ತು ಅವರೇ ಬಾಯಿ ಬಿಟ್ಟು ಎಲ್ಲ ರಾಷ್ಟ್ರಗಳು ಕೂಡ ಒಗ್ಗಟ್ಟಿನಿಂದ ಹೇಳುವಂತಾಗಿದೆ. ಬರೀ ನುಸುಳುಕೋರಷ್ಟೇ ಅಲ್ಲ, ಅವತ್ತು ದಾಳಿ ಮಾಡಿದವರು ಅಷ್ಟೇ ಅಲ್ಲ, ಆರ್ಗನೈಸರ್ಸ್, ಅದರ ಹಿಂದಿರುವಂತಹ ಸಂಘಟಕರು ಮತ್ತು ಸ್ಪಾನ್ಸರ್ಸ್, ಯಾರು ಇದನ್ನ ಸ್ಪಾನ್ಸರ್ ಮಾಡಿದ್ದಾರೋ ಅವ್ರಿಗೂ ಶಿಕ್ಷೆಯಾಗಬೇಕು ಅಂತ ಒಕ್ಕೊರಲ ನಿರ್ಣಯವನ್ನ SCO ದಲ್ಲಿ ತಗೊಳ್ಳುವಂತೆ ಮಾಡಿದ ಭಾರತ, ಇದು ನಮ್ಮ ಪವರ್. ಬಹುಶಃ ಇವತ್ತು ಪ್ರತಿಪಕ್ಷಗಳಿಗೂ ಉತ್ತರ ಸಿಕ್ಕಿರತ್ತೆ. ವಿದೇಶಾಂಗ ನಿಯೋಗ ಕಳಿಸ್ಕೊಟ್ರು, ಬಟ್ ಯಾವ ರಾಷ್ಟ್ರವೂ ಕೂಡ ಭಾರತದ ಜೊತೆಗೆ ನಿಲ್ಲಲಿಲ್ಲ. ಸೊ ವಿದೇಶಾಂಗ ನೀತಿಯ ಫೇಲ್ಯೂರ್ ಅಂತ ಸಿಕ್ಕಾಪಟ್ಟೆ ಸಲ ಟೀಕಿಸಿದ್ದಂಥ ಎಲ್ಲ ರಾಷ್ಟ್ರಗಳಿಗೂ ಉತ್ತರ ಸಿಕ್ಕಿರತ್ತೆ. ಬೇರೆ ರಾಷ್ಟ್ರ ಬಿಟ್ಟಾಕಿ ಈಗ ಚೀನಾದಲ್ಲಿ ಚೀನಾವನ್ನು ಸೇರಿದಂತೆ ಪ್ರಮುಖ ರಾಷ್ಟ್ರಗಳೆಲ್ಲ ಭಾರತದ ಜೊತೆ ನಿಲ್ಲುವಂತಾಗಿದೆ. ಇದಾದ್ಮೇಲೆ Modi ಧನ್ಯವಾದ ಅರ್ಪಿಸ್ತಾರೆ ಎಲ್ಲ ಫ್ರೆಂಡ್ಲಿ ನೇಷನ್ಗಳಿಗೆ ಮತ್ತು ನಾವು ಭಯೋತ್ಪಾದಕತೆ ವಿಚಾರದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಯಾವತ್ತೂ ತೋರಿಸಬಾರ್ದು. Pakistan ದ ಹೆಸರು ಹೇಳದೆ ಹೇಳ್ತಾರೆ, ಒಂದು ರಾಷ್ಟ್ರ ಒಂದು ರಾಷ್ಟ್ರ ಡೈರೆಕ್ಟ್ ಆಗಿ ಟೆರರಿಸಂನ ಸ್ಪಾನ್ಸರ್ ಮಾಡುತ್ತೆ ಅಂದ್ರೆ ಅಂಥ ರಾಷ್ಟ್ರವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾ ಅಂತ ಅದೇ Pakistan ದ ಎದುರು ಗುಡುಗಿ ಬಂದಿರೋದು Modi.
ಎಲ್ಲ ರಾಷ್ಟ್ರಗಳು China ಸೇರಿದಂತೆ pahalgam ದಾಳಿಯನ್ನ ಮತ್ತು ಅದರ ಸ್ಪಾನ್ಸರ್ಸ್ ಅನ್ನ ಖಂಡಿಸಿರೋದು, ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ಪ್ರತಿಧ್ವನಿಸಿರೋದು, ಇದು ನಂಬರ್ ಒನ್ ಭಾರತ ಶಕ್ತಿ ಏನು ಅಂತ ತೋರಿಸ್ತಾ ಇರುವಂತಹ ಬೆಳವಣಿಗೆ. ನಮಸ್ಕಾರ ವೀಕ್ಷಕರೇ, ಒಂದೊಳ್ಳೆ ಹೂಡಿಕೆಗೆ ಒಳ್ಳೆ ಜಾಗ ಅಂದರೆ ಅದು MARKETWOLF. ಭಾರತದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರುವಂಥ ಸೆಬಿ ರಿಜಿಸ್ಟರ್ಡ್ ಆ್ಯಪ್ ಇದು. ಯೂಸರ್ ಫ್ರೆಂಡ್ಲಿ ಆಗಿದೆ. ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು Download ಮಾಡಿಕೊಂಡು ಪಿನ್ ಹಾಕಿ ಲಾಗಿನ್ ಮಾಡಿ. ಹಾಗೆ ಅಲ್ಲಿ ಫಾಲೋ ಟ್ರೆಂಡ್ ಅಂತ ನಿಮಗೆ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈಗ ಶೇರ್ ಮಾರ್ಕೆಟಲ್ಲಿ ಚಾಲ್ತಿಯಲ್ಲಿರುವಂಥ ಲಾಭದಾಯಕ ಟ್ರೇಡ್ ಡೀಟೇಲ್ಸ್ನ ನೀವು ಪಡ್ಕೊಳ್ಬಹುದು. ಒಂದೇ ಕ್ಲಿಕ್ಕಲ್ಲಿ ಟ್ರೆಂಡನ್ನು ಫಾಲೋ ಮಾಡಬಹುದು. ಇಲ್ಲಿ ನೀವು ತುಂಬ ಕಡಿಮೆ ಮೊತ್ತದಿಂದ ಟ್ರೇಡಿಂಗ್ ಶುರು ಮಾಡಬಹುದು. ಬೇರೆ ಕಡೆ ಕಂಪೇರ್ ಮಾಡಿ ನೋಡಿ ನೀವೇ, ಬೇರೆ ಆ್ಯಪ್ಗಳಲ್ಲಿ ಇದಕ್ಕಿಂತ ಮೂರು ಪಟ್ಟು ಹೆಚ್ಚು ಹಣ ಬೇಕಾಗತ್ತೆ. ಇನ್ನು ಇದರ ತುಂಬ ವಿಶೇಷವಾದ ವಿಚಾರ ಅಂದರೆ ಇನ್ಬಿಲ್ಟ್ ಸ್ಟಾಪ್ ಲಾಸ್ ಆಪ್ಷನ್ ಇದೆ ಇಲ್ಲಿ. ಅಂದರೆ ಟ್ರೇಡಿಂಗ್ ಲಾಸ್ ಆಗ್ತಾ ಇದೆ ಅಂದಾಗ ಆಟೋಮ್ಯಾಟಿಕಲಿ ಸ್ಟಾಪ್ ಆಗಿಬಿಡತ್ತೆ. ಹಾಗೆ ಇಂಡಸ್ಟ್ರಿಯಲ್ಲಿ ಅತ್ಯಂತ ಕಡಿಮೆ ಬ್ರೋಕರೇಜ್ ಇರುವಂತಹ ಈ ಆ್ಯಪನ್ನು ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಲೈಫ್ ಟೈಮ್ ಬಳಸಬಹುದು. ಇಕ್ವಿಟಿ ಅಷ್ಟೇ ಅಲ್ಲ, ಚಿನ್ನ, ಬೆಳ್ಳಿ, ಕ್ರೂಡ್ ಆಯಿಲು, ನ್ಯಾಚುರಲ್ ಗ್ಯಾಸ್ ಈ ರೀತಿ ಕಮಾಡಿಟೀಸ್. ಹಾಗೆ ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡರವರೆಗೆ ಸಿಂಪಲ್ ಆಗಿ ಟ್ರೇಡಿಂಗ್ ಆಪ್ಷನ್ ನಿಮಗಿಲ್ಲಿ ಸಿಗತ್ತೆ. MARKETWOLF ನಿಮಗೆ ಫ್ರೀ ರೆಕಮೆಂಡೇಶನ್ ಕೂಡ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಜುಲೈ ಇಪ್ಪತ್ತೆಂಟನೇ ತಾರೀಕು ಒಂದೇ ದಿನದಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಜೂನ್ನಲ್ಲಿ ಎಪ್ಪತ್ತು ಸಾವಿರದ ನಾನ್ನೂರ ಅರವತ್ತೆಂಟು ರೂಪಾಯಿ, ಜುಲೈಯಲ್ಲಿ ಐವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ ಈ ರೀತಿ ಲಾಭ ಬುಕ್ ಮಾಡಿದ್ದಾರೆ. ಈ ಲಾಭದ ಮೇಲೆ MARKETWOLF ಯಾವುದೇ ಕಮಿಷನ್ ತಗೊಳ್ಳಲ್ಲ. ಈಗಾಗಲೇ MARKETWOLF ಇಪ್ಪತ್ತು ಲಕ್ಷಕ್ಕೂ ಅಧಿಕ Download ಆಗಿದೆ. ಹಾಗಾದರೆ ಯಾಕೆ ತಡ? ನೀವು ಕೂಡ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರೋ ಲಿಂಕನ್ನು ಕ್ಲಿಕ್ ಮಾಡಿ ಪರಿಶೀಲಿಸಿಕೊಳ್ಳಿ. ಎರಡನೇದಾಗಿ, ಭಾರತ ವರ್ಲ್ಡ್ ಆರ್ಡರ್ ಅನ್ನೇ ಶೇಕ್ ಮಾಡಿದೆ. Modi ರೀಸೆಟ್ ಬಟನ್ ಅನ್ನ ಒತ್ತಿದ್ದಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಯಾವ ಅಮೆರಿಕ Russia ದಿಂದ ಕ್ರೂಡ್ ಆಯಿಲ್ ತರಿಸ್ಕೊಳ್ಬೇಡಿ ಅಂತ ಹೇಳ್ತಲ್ವಾ, ಅಮೆರಿಕಾಗೆ ಅದರ ಡಬಲ್ ಬ್ಯಾರಲ್ ಎಷ್ಟು ತರಿಸ್ಕೊಳ್ತಿದ್ವು ಅದರ ಡಬಲ್ ಸೆಪ್ಟೆಂಬರಿಂದಾನೇ ತರಿಸ್ಕೊಳ್ತೀವಿ ಅಂತ ಘೋಷಣೆ ಮಾಡುವ ಮೂಲಕ, ಆ ಪ್ರಕ್ರಿಯೆಗೆ ಚಾಲನೆ ಕೊಡುವ ಮೂಲಕ ಒಪ್ಪಂದದ ಮೂಲಕ ಸೆಡ್ ಹೊಡೆದಿದ್ದಾಯ್ತು. ಈಗ ನೋಡಿ, SCO ಮೀಟಿಂಗು ಮುನ್ನ Russia ದ ಅಧ್ಯಕ್ಷ ಪುಟಿನ್ ಮತ್ತು Modi ಒಂದೇ ಕಾರಲ್ಲಿ ಹೋಗ್ತಾರೆ. ಅದನ್ನ ಫೋಟೋ ಸಮೇತ ಟ್ವೀಟ್ ಮಾಡ್ತಾರೆ Modi. ನಾವು ಎಂದಿನಂತೆ ಮತ್ತಷ್ಟು ಆತ್ಮೀಯವಾಗಿ ಚರ್ಚೆ ಮಾಡಿದ್ದೀವಿ, ನಮ್ಮ ಎರಡು ರಾಷ್ಟ್ರಗಳ ದ್ವಿಪಕ್ಷೀಯ ಮಾತುಕತೆಗೆ ಎಲ್ಲ ವಾತಾವರಣ ಮತ್ತಷ್ಟು ಪೂರಕವಾಗಿದೆ ಅಂತ ಟ್ವೀಟ್ ಮಾಡ್ತಾರೆ. ಇವತ್ತು ಕೂಡ ಮೀಟಿಂಗ್ ಇದೆ ಪುಟಿನ್ ಮತ್ತು Modi ನಡುವೆ, ವ್ಯಾಪಾರ, ವಾಣಿಜ್ಯ ಇನ್ನಿತರ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ನಿನ್ನೆಯ ಆ ದೃಶ್ಯಗಳು ಎಲ್ಲರ ಕಣ್ಣು ಕುಗ್ತಾ ಇದೆ. ಪುಟಿನ್ ಮತ್ತು Modi xi ಒಟ್ಟೊಟ್ಟಿಗೆ ನಿಂತ್ಕೊಂಡು ಮಾತಾಡ್ತಾ ಇರೋದು, ಅಷ್ಟೊಂದು ಆತ್ಮೀಯತೆ. ಅದರಲ್ಲೂ ಕೂಡ ಈಗ ಎಲ್ಲ ನಾಯಕರ ಸ್ಟೈಲ್ ಚೇಂಜ್ ಆಗಿದೆ. ಇದುವರೆಗಿನ ಸ್ಟೈಲ್ ಬೇರೆ ರೀತಿ ಇರ್ತಿತ್ತು. ಬೇರೆ ರಾಷ್ಟ್ರಗಳು ಬಂದಾಗ welcome ಮಾಡ್ಕೊಳ್ಳೋದು, ಕೈ ಕುಲ್ಕೋದು, ಹೆಡ್ ಮಾಸ್ಟರ್ ರೀತಿಯಲ್ಲಿ ಟ್ರೀಟ್ ಮಾಡೋದು. ಆದರೆ ಈಗ Modi ಸ್ಟೈಲಲ್ಲೇ ಇವರುಗಳು welcome ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಬೋದು. ಅತ್ಯಂತ ಆತ್ಮೀಯವಾಗಿ ಆಲಂಗಿಸ್ಕೊಳ್ಳೋದು, ಕೈ ಕುಲುಕೋದು, ಅವ್ರ ಜೊತೆ ಜೊತೆಗೆ ಮಾತಾಡೋದು, ಪ್ರೋಟೋಕಾಲ್ ಮುರಿದು ಏರ್ಪೋರ್ಟ್ಗೆ ಹೋಗಿ welcome ಮಾಡೋದು. ಕ್ಸಿ ನಿನ್ನೆ ಏನು ಮಾಡಿದ್ದಾರೆ, ತಮ್ಮ ಫೇವ್ರೇಟ್ ಕಾರನ್ನ ನರೇಂದ್ರ Modi ಅವ್ರನ್ನ welcome ಮಾಡ್ಕೊಳ್ಳೋದಕ್ಕೆ ಅಂತ ಕೊಟ್ಟಿದ್ದಾರೆ. China ಅಧ್ಯಕ್ಷರ ಅತ್ಯಂತ ನೆಚ್ಚಿನ ಕಾರಲ್ಲಿ ನರೇಂದ್ರ Modi ಅವ್ರನ್ನ welcome ಮಾಡ್ಕೊಳ್ಳಲಾಗಿದೆ. ಇದು ಭಾರತದ ನಾಯಕತ್ವಕ್ಕಿರೋ ತಾಕತ್ತು. ಮತ್ತೀಗ ಇಡೀ ಜಗತ್ತಿಗೆ ಇದು ಗೊತ್ತಾಗ್ತಿದೆ. ಒಂದು ದೃಶ್ಯ ನೋಡಿ, ಅಲ್ಲಿ ಪುಟಿನ್ ಮತ್ತು Modi ಮಾತಾಡ್ತಾ ಹೋಗ್ತಿರ್ತಾರೆ, ಕ್ಸಿ ಜಾಯಿನ್ ಆಗ್ತಾರೆ. ಆದ್ರೆ ಅಲ್ಲಿ ಆ ಸಾಲಿನ ಪಕ್ಕದಲ್ಲಿ ಈ ಪಕ್ಕದ ಪಾಪಿ Pakistan ದ ಪ್ರಧಾನಿ ಕೈ ಕಟ್ಟಿಕೊಂಡು ಕಣ್ಣು ಕಣ್ಣು ಬಿಟ್ಕೊಂಡು ನೋಡ್ತಾ ಇರುವಂತಹ ದೃಶ್ಯ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಯಾವ China Pakistan ದ ಬೆನ್ನಿಗಿದೆ ಅಂತ ಹೇಳಲಾಗತ್ತಲ್ವಾ? ಅಫ್ಕೋರ್ಸ್ ಇದೆ, ಇಲ್ಲ ಅಂತಲ್ಲ. ಆದರೆ ಆ ಚೀನಾವನ್ನು ನಾವು ಹೇಗೆ ಬಗ್ಗಿಸ್ತೀವಿ ಮತ್ತು ಆ ಚೀನಾಗೆ ಬೇಕಾಗಿರೋದು ಕೂಡ ಇವತ್ತು ಭಾರತ. ಯಾರು ಪತ್ರ ಬರೆದಿದ್ದು ಸೀಕ್ರೆಟ್ ಆಗಿ ದ್ರೌಪದಿ ಮುರ್ಮು ಅವ್ರಿಗೆ, ಅಂದ್ರೆ ಅವರ ಕೌಂಟರ್ ಪಾರ್ಟ್ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಪತ್ರ ಬರೆದು ಭಾರತ ಬೇಕು ನಮಗೆ, ಬನ್ನಿ ಮಾತಾಡೋಣ ಅಂತ ರೆಡ್ ಕಾರ್ಪೆಟ್ ಹಾಸ್ ಕರೆದಿದ್ಯಾರು ಅಲ್ವಾ? ಸೊ ಎಲ್ಲರಿಗೂ ಕೂಡ ಏಕಕಾಲದಲ್ಲಿ ಉತ್ತರ. ಅಮೆರಿಕದ Trump ಮಾತಿಗೆ ಹೆದರ್ಕೊಂಡಿದ್ರೆ ಮತ್ತೆ ದಶಕಗಳ ಕಾಲ ಅಮೆರಿಕದ ದಬ್ಬಾಳಿಕೆ ಭಾರತ ಮೇಲೆ ಇದೇ ರೀತಿ ಮುಂದುವರಿತಿತ್ತು. ಆದ್ರೆ ನಾಲ್ಕು ಸಲ Trump ಕಾಲನ್ನ ರಿಜೆಕ್ಟ್ ಮಾಡಿ Trump ಗೆ ಕಪಾಳ ಮೋಕ್ಷ ಮಾಡಿ ನೊಬೆಲ್ ಪ್ರೈಸ್ ಆ ಒಂದು ಪ್ರಸ್ತಾಪಕ್ಕೂ ಕೂಡ don't care ಅಂತ ಹೇಳಿ ಅವತ್ತು ಅಮೆರಿಕಕ್ಕೆ ಬನ್ನಿ ಅಂತ ಕರೆದಾಗ್ಲೂ ಇಲ್ಲ ಇಲ್ಲ ನಾನು ಕ್ರೊಯೇಷಿಯಾಗೆ ಹೋಗ್ತೀನಿ ಅಂತ ಸೆಡ್ಡು ಹೊಡೆದು pahalgam ಈ ಸಿಂಧೂರ ನಿಲ್ಲಿಸಿದ್ದು ನಾನೇ ಅಂತ ಹೇಳ್ಕೊಂಡಂಥ Trump ಗೆ ಸರಿಯಾದ ಡಿಚ್ಚಿ ಕೊಟ್ಟು ಬೇರೆ ರಾಷ್ಟ್ರಗಳ ಜೊತೆ ಒಡಂಬಡಿಕೆ ಮಾಡ್ಕೊಂಡು ವ್ಯಾಪಾರ ವಹಿವಾಟು ನಮಗೆ ಬೇರೆ ಆಪ್ಷನ್ಸ್ ಇದೆ, ನೀವು ಟ್ಯಾರಿಫರು ಹಾಕ್ಕೊಳ್ಳಿ, ಐವತ್ತು ನೂರಲ್ಲ ನೂರೈವತ್ತು ಹಾಕಿದ್ರು don't care ಅಂತ ಸೆಡ್ ಹೊಡೆದಿದ್ದೇ ಹೊಡೆದಿದ್ದು. ಇವತ್ತು ಎಲ್ಲರೂ ಅದೇ ದಾರಿ ಹಿಡಿತಿದ್ದಾರೆ ನೋಡಿ. japan ಗೆ ಹೋಗ್ತಾರೆ Modi. Japan ಟ್ರೇಡ್ ನೆಗೋಷಿಯೇಟರ್ ತಂಡ ಅಮೆರಿಕಾಗೆ ಹೋಗಬೇಕಿತ್ತು, ಅವ್ರ ಕರೆಗೂ ಉತ್ತರಿಸಿಲ್ಲ, ಟ್ರೇಡ್ ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ. Modi japan ಗೆ ಹೋಗ್ತಾರೆ, ಸಾವಿರ ಸಾವಿರ ಕೋಟಿಯ ಒಡಂಬಡಿಕೆಗೆ ಓಕೆ ಆಗುತ್ತೆ, ಅಮೆರಿಕದ ಕಾಲು ಅಲ್ಲೇ ರಿಜೆಕ್ಟ್ ಆಗತ್ತೆ. ಸೊ ಇಡೀ ಜಗತ್ತಿಗೆ ಈ Trump ಅನ್ನುವಂಥ ಬಹಳ ದುರಹಂಕಾರದ ನಾಯಕತ್ವವನ್ನು ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಆದ್ರೆ ಸೆಡ್ ಹೊಡೆಯೋದು ಯಾರು ಅನ್ನುವಂಥದ್ದೊಂದು ಪ್ರಶ್ನೆ ಇತ್ತಲ್ಲ, ಆ ಕೆಲಸವನ್ನ ಮುಂದಾಳತ್ವ ತಗೊಂಡು ಮುಂಚೂಣಿಯಲ್ಲಿ ನಿಂತು Modi ಮಾಡಿ ತೋರಿಸಿದ್ದಾರೆ. ಇವತ್ತು ವರ್ಲ್ಡ್ ಆರ್ಡರ್ ರೀಸೆಟ್ ಬಟನ್ ಒತ್ತಿದ Modi, ಜಗತ್ತೇ ಈಗ ಭಾರತದತ್ತ ತಿರುಗಿ ನೋಡುವಂತಾಗಿದೆ ಈ ಒಂದು ಬೆಳವಣಿಗೆಯಿಂದ. ಸೊ ಬ್ಯಾಕ್ ಟು ಬ್ಯಾಕ್ ಈ ಡೆವಲಪ್ಮೆಂಟ್ಸ್.
ಭಾರತ ಏನು ಮಾಡ್ತಾ ಇದೆ ಮತ್ತು ಭವಿಷ್ಯದಲ್ಲಿ ಇದು ಮುಂದುವರೆದ್ರೆ ತುಂಬಾ ದೂರ ಇಲ್ಲ, ಐದರಿಂದ ಹತ್ತು ವರ್ಷ, ಒಂದು ದಶಕದ ಒಳಗಡೆ ಏನಾಗಬಹುದು. ಇದು ರೈಟ್ ಟೈಮ್, ಟರ್ನಿಂಗ್ ಪಾಯಿಂಟ್. ಭಾರತದ ಭವಿಷ್ಯದ ದೃಷ್ಟಿಯಿಂದ ಇದೊಂದು ಟರ್ನಿಂಗ್ ಪಾಯಿಂಟ್. ಐತಿಹಾಸಿಕವಾಗಿ ಅತಿ ದೊಡ್ಡ ಸಮಯ ಭಾರತಕ್ಕೆ. ಈ ಸಮಯವನ್ನ ಹಾಳು ಮಾಡುವಂತಹ ಕನಸನ್ನು ಕೂಡ ಯಾರು ಕಾಣಬಾರ್ದು. ಅಷ್ಟೊಳ್ಳೆಯ ಅವಕಾಶ ಭಾರತಕ್ಕೀಗ ಕೂಡಿ ಬಂದಿದೆ ಅನ್ನೋದನ್ನ ಮುಕ್ತ ಮನಸ್ಸಿನಿಂದ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಭಾರತದ ಎಲ್ಲ ಪ್ರಜೆಗಳ ಕರ್ತವ್ಯ. ನೋಡಿ ಈಗ ಭಾರತ ಇಡೀ ಜಗತ್ತಿನಲ್ಲಿ ಹೇಗೆ ಶೈನ್ ಆಗ್ತಿದೆ ಅನ್ನೋದನ್ನ. China ಜೊತೆ ಕೂಡ ಮಾತುಕತೆ ಫಲಶ್ರುತಿ ಸಿಕ್ಕಿದೆ. ಭಾರತ China ದೇಶಗಳ ನಡುವಿನ ಗಡಿ ಸಮಸ್ಯೆ ನಿವಾರಣೆಗೆ ವೇದಿಕೆ ಸಜ್ಜಾಗಿದೆ. ಇಷ್ಟು ವರ್ಷಗಳ ಬಳಿಕ ಉಭಯ ರಾಷ್ಟ್ರಗಳ ಆರ್ಥಿಕ ಪಾಲುದಾರಿಕೆ, ಪರಸ್ಪರ ಹೂಡಿಕೆ ಹೆಚ್ಚಳಕ್ಕೆ ತೀರ್ಮಾನ ಆಗಿದೆ. ಭಾರತ China ನಡುವೆ ನೇರವಾದ ವಿಮಾನ ಸೇವೆ ಆರಂಭ ಮಾಡೋದು, ಕೈಲಾಸ ಮಾನಸ ಸರೋವರ ಯಾತ್ರೆ ಪುನಾರಂಭ, ಅಮೆರಿಕ ಪ್ರತೀಕಾರಕ್ಕೆ ವಿರುದ್ಧವಾಗಿ ಪ್ರತ್ಯೇಕ ಶಕ್ತಿ ನಿರ್ಮಾಣಕ್ಕೆ ಯೋಜನೆ, ಇದೆಲ್ಲ ಅತ್ಯಂತ ಆತ್ಮೀಯವಾಗಿ ಯಾರನ್ನು ನಾವು ಟ್ರಸ್ಟ್ ಮಾಡಿ ಬ್ಲೈಂಡ್ ಆಗಿ ಹೋಗ್ತಿಲ್ಲ, ನಮ್ಮ ಲಾಭ ನಾವು ಪಡ್ಕೊಳ್ತಾ ಇದ್ದೀವಿ. China ಆಟ ಆಡುತ್ತಾ ನಾವು ಆಟ ಆಡಿದ್ರಾಯ್ತು, ಆ ಆಟದಲ್ಲಿ ವಿನ್ ಆಗೋದು ಇಂಪಾರ್ಟೆಂಟ್ ಅಷ್ಟೇ. ಸೊ ಚೀನಾದ ಜೊತೆಗಿನ ಒಡಂಬಡಿಕೆಯನ್ನ ಉತ್ತಮಗೊಳಿಸ್ಕೊಳ್ಳೋದಕ್ಕೆ ಇಷ್ಟು ವರ್ಷಗಳ ಬಳಿಕ ವೇದಿಕೆ ಸಜ್ಜಾಗಿದೆ. ಅದು ಮ್ಯೂಚುವಲಿ ಇಬ್ಬರಿಗೂ ಕೂಡ ತುಂಬಾನೇ ಲಾಭದಾಯಕ. ಎಲ್ಲಕ್ಕಿಂತ ಪ್ರಮುಖವಾಗಿ ಈ ಇನಿಷಿಯೇಟಿವ್ ತಗೊಂಡಿದ್ಯಾರು? ಈ ರೀತಿ Trump ಗೆ ಸೆಡ್ಡು ಹೊಡೆಯುವಂಥ ಇನಿಷಿಯೇಟಿವ್ ತಗೊಂಡಿದ್ಯಾರು? ಜಾಗತಿಕವಾಗಿ ಎಲ್ಲರನ್ನೂ ದೊಡ್ಡ ದೊಡ್ಡ ರಾಷ್ಟ್ರಗಳ ನಾಯಕರನ್ನ ಕರೆಸಿ ಒಂದು ಬೆಂಚಲ್ಲಿ ಸಾಲಾಗ ಕೂರಿಸಿ ದಬಾಯಿಸ್ತಾ ಇದ್ದಂಥ Trump ಗೆ ಕಪಾಳ ಮೋಕ್ಷ ಮಾಡಿದ್ಯಾರು? ಹಾಗಾದ್ರೆ ಇಡೀ ಜಗತ್ತಿದನ್ನ ನೋಡ್ತಾ ಇದೆ. ಬಾಯ್ ಬಾಯ್ ಬಡ್ಕೊಳ್ಳೋ ತರ ಮಾಡಿದ್ದಾರೆ. ಅಮೆರಿಕ, Trump, ಡೀಪ್ ಸ್ಟೇಟು ಎಲ್ಲ ಕಂಗಾಲಾಗುವಂತೆ ಭಾರತದ ನಾಯಕತ್ವ ಮಾಡಿರೋದು. ಅದ್ರ ಬೆನ್ನಲ್ಲೇ ನೋಡಿ ಅಮೆರಿಕಾನೂ ಈಗ ತಲೆಬಾಗಿದೆ. ಇವರೇ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದು ಇವರೇ ಭಾರತದ ಆರ್ಥಿಕತೆ ಶೇಕ್ ಮಾಡ್ತೀವಿ ಅಂತ ಹೇಳಿ ಈಗ ಏನಂತ ಟ್ವೀಟ್ ಮಾಡಿದ್ದಾರೆ ಗೊತ್ತಾ? ಯು ಎಸ್ ಎಂಬಸಿ ಏನಂತ ಟ್ವೀಟ್ ಮಾಡಿದೆ ನೋಡಿ. The partnership between the U S and India continues to reach new heights. ಇದು ಈ S C O development ಆಗ್ತಾ ಇದ್ದ ಹಾಗೆ ಬಂದಂಥ ಟ್ವೀಟು ಯು ಎಸ್ ಎಂಬಸಿಯಿಂದ. ಇನ್ನೊಂದು ಹೊಸ ಎತ್ತರವನ್ನ ನೋಡ್ಲಿದೆ ಭಾರತ ಮತ್ತು ಅಮೆರಿಕದ ಸಂಬಂಧ ಮತ್ತು ಇಪ್ಪತ್ತೊಂದನೇ ಶತಮಾನದ ಸಂಬಂಧವನ್ನ ಬಹಳ ಗಟ್ಟಿಯಾಗಿಸ್ಕೊಳ್ಳುವಂಥ ಸಮಯ. ಹಾಗೆ ಏನು ಇನ್ನೂ ಉತ್ತಮವಾದಂಥ ಸಂಬಂಧ, ಪಾಸಿಬಿಲಿಟೀಸು, ಬೇರೆ ಬೇರೆ ರೀತಿಯ ಬೆಳವಣಿಗೆಗಳಿಗೆ ನಾವು ಎದುರು ನೋಡ್ತಾ ಇದ್ದೀವಿ ಅಂತ. ಬೈಲ್ಯಾಟ್ರಲ್ ಟೈಸ್ ಬಗ್ಗೆ, ಆಂಟ್ರಪ್ರಿನರ್ಶಿಪ್ ಮತ್ತು ಇನೋವೇಷನ್, ಡಿಫೆನ್ಸ್ ಎಲ್ಲದರಲ್ಲೂ ಕೂಡ ದ್ವಿಪಕ್ಷೀಯ ಸಂಬಂಧಕ್ಕಾಗಿ ನಾವು ಎದುರು ನೋಡ್ತಾ ಇದ್ದೀವಿ ಅಂತ ಕೈ ಬೀಸಿ ಅಮೆರಿಕ ಕರೀತಾ ಇದೆ. ಈ ಡೆವಲಪ್ಮೆಂಟ್ಸ್ ಬೆನ್ನಲ್ಲೇ ಅಮೆರಿಕ ಹೇಗೆ ನಡುಗಿದೆ ಅನ್ನೋದಕ್ಕೆ ಮತ್ತೊಂದು ಬಿಗ್ ಮೆಸೇಜ್ ಈಗ ಅಮೆರಿಕ ಎಂಬಸಿನೇ ಕೊಡ್ತಾ ಇರೋದು, ಭಾರತದ ಜೊತೆಗೆ ಸಂಬಂಧ ಸರಿ ಮಾಡ್ಕೊಳ್ತೀವಿ ಅಂತ.
ಕಾಲು ಕೆರ್ಕೊಂಡು ಬಂದಿದ್ದು ಇವರೇ, ಸರಿ ಮಾಡ್ಕೊಳ್ತೀವಿ ಅಂತಿರೋದು ಇವರೇ. ಆದರೆ ಅದನ್ನ ನೆಗ್ಲೆಕ್ಟ್ ಮಾಡಿದ್ದು, ದುರಹಂಕಾರವನ್ನ ಉದಾಸೀನ ಮಾಡಿ ಗೆದ್ದಿದ್ದು ಮಾತ್ರ ಭಾರತ. ಈ ಪಾಯಿಂಟಲ್ಲಿ ಸರಿಯಾದ ನಿರ್ಧಾರ ತಗೊಳ್ಳದೆ ಇದ್ದಿದ್ರೆ ಭಾರತ ಅಮೆರಿಕದ ಮುಂದೆ ಮಂಡಿಯೂರಿ ಕೂರ್ಬೇಕಾಗಿತ್ತು. ಒನ್ಸ್ ಅಗೇನ್ ದಶಕಗಳ ಕಾಲ ದಬ್ಬಾಳಿಕೆ ಕಂಟಿನ್ಯೂ ಆಗ್ತಿತ್ತು. ಆದ್ರೆ ಇದೊಂದು ನಿರ್ಧಾರ ಇದೆಯಲ್ವಾ, ಅಮೆರಿಕದಂತಹ ದಡ್ಡಣ್ಣ, ದೊಡ್ಡಣ್ಣ ಅಲ್ಲ ದಡ್ಡಣ್ಣನನ್ನು ಮಂಡಿಯೂರಿಸಿ ಕೂರಿಸಿದೆ ಈಗ. ಸೊ ಕದನ ಶುರು ಮಾಡಿದವರೇ ಈಗ ಕದನ ವಿರಾಮ ಅಂತ ಕೇಳ್ತಿದ್ದಾರೆ. ಕದನ ವಿರಾಮ ಮಾಡಿಸಿದ್ದು ನಾನು ಅಂತ ಹೇಳ್ತಾ ಇದ್ದ Trump ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಭಾರತದ ಜೊತೆ ಕದನ ವಿರಾಮ ಆದ್ರೆ ಸಾಕು ಅನ್ನೋ ಪರಿಸ್ಥಿತಿಯಾಗಿದೆ. Modi ರಾಜತಾಂತ್ರಿಕತೆಯ ಗತ್ತು ಗಮ್ಮತ್ತು ಏನು ಅನ್ನೋದು ಜಾಗತಿಕವಾಗಿ ಈಗ ಎಲ್ಲರ ಗಮನ ಸೆಳೀತಾ ಇದೆ. ಸೊ ಇದು ಭಾರತದ ಪವರ್. Pakistan ಭಾರತಕ್ಕೆ ಲೆಕ್ಕ ಇಲ್ಲ, ಅಮೆರಿಕಾನೇ ನಾವು ತಿರುಗಿ ನೋಡಲ್ಲ ಅಂದ ಮೇಲೆ Trump ಬಾಯಿಗೆ ಬಂದಂಗೆ ಮಾತಾಡಿದ್ರು ಕೂಡ ಅವರ ಹೆಸರನ್ನು ಹೇಳಲಿಲ್ಲ Modi. ಅವರ ಹೆಸರನ್ನ ಹೇಳಿದ್ರೂ ಕೂಡ ಅವ್ರಿಗೆ ಮಹತ್ವ ಕೊಟ್ಟಂಗಾಗತ್ತೆ. ನಿರ್ಲಕ್ಷಿಸಿದ ಮೇಲೆ ತಿರುಗಿಯೂ ನೋಡಬಾರ್ದು. ನಮಗೆ ಇರುವಂಥ ಹತ್ತಾರು ನೂರಾರು ಅವಕಾಶಗಳತ್ತ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಭವಿಷ್ಯದಲ್ಲಿ ತೊಂದರೆ ಈಗ ಅಮೆರಿಕ ಕೊಟ್ಟಿದೆ ಅಂದ್ರೆ ನಾಳೆ ಇನ್ನೊಂದು ರಾಷ್ಟ್ರ ಕೊಡ್ಬೋದು, ಅಥವಾ ಅಮೆರಿಕ ಪದೇ ಪದೇ ತೊಂದರೆ ಕೊಡ್ಬೋದು. ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡು ಹಿಡಿಬೇಕೇ ಹೊರತು ಅವ್ರ ಜೊತೆನೇ ಗುದ್ದಾಡ್ಕೊಂಡಿರೋದಲ್ಲ ಅನ್ನುವಂಥ ಹೊಸ ಮಾರ್ಗವನ್ನ ಕಂಡು ಹಿಡಿದಿದ್ದಾಯ್ತು. ಅದಕ್ಕೆ ಅಭೂತಪೂರ್ವವಾದ ಯಶಸ್ಸು ಸಿಕ್ಕಿದೆ. ಈಗ ಚೀನಾವನ್ನೂ ಮಣಿಸಿದ್ದಾಗಿದೆ, ಅಮೆರಿಕವನ್ನೂ ಮಣಿಸಿದ್ದಾಗಿದೆ. ಎಷ್ಟು ದೊಡ್ಡ ಬೆಳವಣಿಗೆ ಇದು. ಬಿಜೆಪಿ, Modi ಆ ರೀತಿ ನೋಡ್ಬೇಕಾ ಇದನ್ನ? ಭಾರತೀಯರಾಗಿ ಪ್ರತಿಯೊಬ್ಬರಿಗೂ ಎಷ್ಟು ಹೆಮ್ಮೆಯ ವಿಷಯ ಇದು. ನಮ್ಮ ದೇಶ ಇವತ್ತು ಎಲ್ಲಿದೆ, ಏನು ಮಾಡ್ತಿದೆ, ಎಲ್ಲಿ ಹೋಗಿ ನಿಲ್ಲಲಿದೆ, ಪ್ರತಿಯೊಬ್ಬ ಭಾರತೀಯನು ಎದೆಯುಬ್ಬಿಸಿ ಹೆಮ್ಮೆ ಪಡಬೇಕಾದಂಥ ವಿಚಾರ ಅಲ್ವಾ ಇದು. ಸೊ ಭಾರತ ಇವತ್ತು ಬದಲಾವಣೆಗೆ ಮುನ್ನುಡಿ ಬರೆದಿದೆ. ತಾನಾಗಿಯೇ ಬಹಳ ದೊಡ್ಡ ಅವಕಾಶ ಭಾರತಕ್ಕೆ ತೆರೆದುಕೊಂಡಿದೆ.
MARKETWOLF ಇದು ಈಗಾಗಲೇ ಭಾರತದಲ್ಲಿ ಇಪ್ಪತ್ತು ಲಕ್ಷ ಜನ Download ಮಾಡಿಕೊಂಡಿರುವ ಅತಿ ವೇಗವಾಗಿ ಬೆಳೀತಾ ಇರುವ ಸೆಬಿ ರಿಜಿಸ್ಟರ್ಡ್ ಆ್ಯಪ್. ಇನ್ಯಾಕ್ ತಡ, ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನು ಈ ಮೂಲಕ ನೀವು ಶುರು ಮಾಡಬೇಕಂದ್ರೆ ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಲಿಂಕನ್ನು ಇಂಟ್ರೆಸ್ಟೆಡ್ ಇರೋರು Download ಮಾಡ್ಕೋಬಹುದು. Thank you.